ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೈಂಟಿ ನೈನ್ kannada vlogsಗೆ ಸ್ವಾಗತ. ನೀವೇನಾದರೂ ಚಿತ್ರದುರ್ಗಕ್ಕೆ ಬಂದು ಚಿತ್ರದುರ್ಗ ಕೋಟೆ ನೋಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ, ಚಿತ್ರದುರ್ಗ ಕೋಟೆಗೆ ಯಾವ ರಸ್ತೆಯಲ್ಲಿ ಹೋದರೆ ಪರ್ಫೆಕ್ಟಾಗಿ ಚಿತ್ರದುರ್ಗ ಕೋಟೆಗೆ ಹೋಗ್ತೀರ ಅನ್ನೋ ರೂಟ್ನ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ನೀವು ಚಳ್ಳಕೆರೆ ಗೇಟಿಂದ ಸ್ಟ್ರೈಟಾಗಿ ಬಂದರೆ ಚಿತ್ರದುರ್ಗದ ಒಳಗಡೆ ಚಿತ್ರದುರ್ಗ ಒಳಗಡೆ ಮೇನ್ ರೋಡಲ್ಲಿ ಸ್ಟ್ರೈಟಾಗಿ ಬಂದರೆ ನಿಮಗೊಂದು ಸ್ಟ್ಯಾಚು ಸಿಗುತ್ತೆ ಇಲ್ಲಿ ಮದಕರಿ ನಾಯಕಂದು. ನೋಡಿ ಫ್ರೆಂಡ್ಸ್, ಇಲ್ಲಿ ತೋರಿಸ್ತೀನಿ ನಿಮಗೆ. ಇದೆ ಮದಕರಿ ನಾಯಕ ಸ್ಟ್ಯಾಚು. ಇದು ಮದಕರಿ ಸರ್ಕಲ್ ಅಂತಾರೆ. ಇಲ್ಲಿ ಲೆಫ್ಟಲ್ಲಿ ಸರ್ವಿಸ್ ರೋಡಿಗೆ ತಗೊಳ್ಳಿ. ಸರ್ವಿಸ್ ರೋಡಿಗೆ ತಗೊಂಡ್ಮೇಲೆ ಹಾಗೆ ಲೆಫ್ಟಿಗೆ ಲೈಟಾಗಿ ಕರ್ವ್ ಇದೆ, ಕಟ್ ಮಾಡ್ಕೊಂಡು ಕಂಟಿನ್ಯೂ ಮಾಡಿ. ನೋಡಿ, ಇಲ್ಲಿ ಚಿಕ್ಕದೊಂದು ಮದಕರಿ ಸರ್ಕಲ್ ಅಂತ ಮತ್ತೆ ನಿಮಗೆ ಸಿಗುತ್ತೆ, ಈ ಪೋಲ್ ಇರೋಂಥದ್ದು. ಮುಂದೆ ತೋರಿಸ್ತೀನಿ ನೋಡಿ, ಇದೆ ಇದು ಮದಕರಿ ಸರ್ಕಲ್ ಅಂತ ಚಿಕ್ಕದಿದೆ. ಇಲ್ಲಿಂದ ನೀವು ರೈಟ್ ತಗೊಬೇಕಾಗುತ್ತೆ. ಅದನ್ನು ಬಳಸ್ಕೊಂಡು ಸ್ವಲ್ಪ ನೀವು ರೈಟ್ ತಗೊಂಡ್ರೆ ಸ್ಟ್ರೈಟಾಗಿ ನೋಡಿ ಹೀಗೆ ಕಂಟಿನ್ಯೂ ಮಾಡಿ. ಇದೇ ಪ್ಲೇಸು ಫ್ರೆಂಡ್ಸ್. ಇಲ್ಲಿ ಮುಂದೆ ನೋಡಿ, ಲೆಫ್ಟಲ್ಲಿ ರೈಟಲ್ಲಿ ಈ ದೇವಸ್ಥಾನಗಳಿದೆಯಲ್ಲ, ಇದೇ ಜಾಗದಲ್ಲಿ ನಾಗರಾವ್ ಫಿಲಮ್ದು ವಿಷ್ಣುವರ್ಧನ್ ಅಂಬರೀಷ್ ಅವರು ಜಗಳ ಆಡತ್ತಾ ಇದು ಫೈಟಿಂಗ್ ಮಾಡ್ತಾರಲ್ಲ, ಆ ಜಾಗ ಇದೆ. ರೈಟು ಲೆಫ್ಟು ಇವೆರಡು ಯೂಸ್ ಮಾಡ್ಕೊಂಡು ಅಲ್ಲಿ ಶೂಟಿಂಗ್ ಮಾಡಿರೋದು. ಇದೇ ರಂಗಯ್ಯನ ಬಾಗಿಲು ಫ್ರೆಂಡ್ಸ್. ಈ ರಂಗಯ್ಯನ ಬಾಗಿಲು ಇದೇ ರಂಗಯ್ಯನ ಬಾಗಿಲು. ಇಲ್ಲಿ ಒಳಗಡೆ ನೀವು ಹೋಗ್ಬೋದಾಗ ಕಂಟಿನ್ಯೂ. ಈ ರಂಗಯ್ಯನ ಬಾಗಿಲಿಂದ ಸ್ಟ್ರೈಟ್ ಒಳಗಡೆ ಹಂಗೆ ಎಲ್ಲೂ ಕಟಿಂಗ್ಸ್ ಮಾಡಾಗೆ ಹೋಗ್ಬಿಡಿ, ರೈಟು ಲೆಫ್ಟು ಏನೂ ಇಲ್ಲ, ಸ್ಟ್ರೈಟಾಗಿ ಹೋಗ್ಬಿಡಿ. ಹೀಗೆ ಹೋಗ್ತಾ ನಿಮಗೆ ರೈಟಲ್ಲಿ ಒಂದು ಹೋಟೆಲ್ ಸಿಗುತ್ತೆ, ಮೈಸೂರು ಕೆಫೆ ಅಂತ. ಸಾರಿ, ಲೆಫ್ಟಲ್ಲಿ ಮೈಸೂರು ಕೆಫೆ ಸಿಗುತ್ತೆ, ರೈಟಲ್ಲಿ ಮನೆ ರುಚಿ ಅಂತ ಒಂದು ಹೋಟೆಲ್ ಇದೆ. ನೀವು ಬೇಕಾದರೆ ನೀವು ಟಿಫನ್ಗೆ ಆ ಥರ ಊಟ ಊಟ ಸಿಗಲ್ಲ ಇಲ್ಲಿ. ಬೆಳಗ್ಗೆ ತಿಂಡಿ ಹನ್ನೊಂದು ಗಂಟೆ ಒಳಗಡೆ ತಿಂಡಿ ಎಲ್ಲ ಸಿಗುತ್ತೆ ನಿಮಗೆ. ಈ ಜಾಗದಲ್ಲಿ ರೈಟಲ್ಲಿ ಇದೆ ನೋಡಿ ಅಲ್ಲಿ. ನೀವಲ್ಲಿ ಒಳ್ಳೆ ತಿಂಡಿ ಸಿಗುತ್ತೆ, ತಿಂಡಿ ಮಾಡ್ಬೋದು. ಲೆಫ್ಟಲ್ಲಿ ಮೈಸೂರು ಕೆಫೆ ನೋಡಿ, ಅದು ಹಳೆ ಬಿಲ್ಡಿಂಗ್ ಹೋಯ್ತಲ್ಲ, ಅದೇ ಮೈಸೂರು ಕೆಫೆ ಅಂತ. ನೀವು ತಿಂಡಿ ಏನಾದ್ರು ಮಾಡೋ ಪ್ಲಾನ್ ಇದ್ದರೆ ಬೆಳಗ್ಗಿನ ಅರ್ಲಿ ಮಾರ್ನಿಂಗ್ ಬಂದರೆ ನೀವು ಅಲ್ಲಿ ತಿಂಡಿ ಮಾಡ್ಕೊಂಡು ಕಂಟಿನ್ಯೂ ಆಗ್ಬೋದು. ಈಗ ಸ್ಟ್ರೈಟ್ ಹೋಗ್ಬಿಡಿ, ಎಲ್ಲೂ ನಿಮಗೆ ರೈಟು ಲೆಫ್ಟು ಏನು ಕಟ್ ಮಾಡೋಂಥ ಅವಶ್ಯಕತೆ ಇಲ್ಲ. ನೋಡಿ, ನಿಮಗೆ ಇಲ್ಲೊಂದು ಉಯ್ಯಾಲೆ ಕಂಬ ಅಂತ ಸಿಗುತ್ತೆ. ಇದು ಆಗಿನ ಕಾಲದ್ದೇನೆ. ಇದ್ರ ಮೇಲೆ ನಿಮಗೆ ಭಾಳ ಕತೆಗಳೆಲ್ಲ ಇದಾವೆ. ಆ ಉಯ್ಯಾಲೆ ಕಂಬನ ಬಳಸ್ಕೊಂಡು ಬರೆದಿರ್ತಕ್ಕಂಥ ನಾವೆಲ್ಗಳಲ್ಲಿ ತುಂಬ ಸ್ಟೋರೀಸ್ ನೀವು ನೋಡ್ಬೋದು. ಇಲ್ಲಿ ನೋಡಿ, ಮುಂದೆ ಬರ್ತಿದ್ದಂಗೆ ಧ್ವಜ ಕಂಬ ಇದೆ. ಇಲ್ಲಿ ದೇವಸ್ಥಾನ ಸಿಗುತ್ತೆ ನಿಮ್ಗೆ ಎದುರುಗಡೆನೆ. ಇದೇ ರಾಜಮಾತೆ ಉತ್ಸವಾಂಬ ಉಚ್ಚಂಗಿ ಯಲ್ಲಮ್ಮನ ದೇವಸ್ಥಾನ ಫ್ರೆಂಡ್ಸ್ ಇದು. ನೀವು ಬರ್ಬೇಕಾದ್ರೆ ದೇವಸ್ಥಾನ ವಿಸಿಟ್ ಮಾಡ್ಕೊಂಡು ಹೋಗಿ. ಅಲ್ಲಿ ಲೆಫ್ಟ್ ತಗೊಂತಿದ್ದಂಗೆ ಸ್ಟ್ರೈಟ್ ಬಂದ್ಬಿಡಿ ನೀವು.
ಸ್ಟ್ರೈಟ್ ಬಂದರೆ ಇನ್ನೊಂದು ಇಪ್ಪತ್ತ್ ಮೂವತ್ತು ಮೀಟ್ರು, ಮೇ ಬಿ ಒಂದು ಐವತ್ತು ಮೀಟ್ರ್ ಅನ್ಕೊಳ್ಳಿ ನೀವು ಅಪ್ರಾಕ್ಸಿಮೇಟ್ಲಿ. ಸ್ಟ್ರೈಟಾಗಿ ಹಂಗೆ ಬನ್ನಿ, ಎಲ್ಲೂ ಕಟ್ ಮಾಡೋ ಅವಶ್ಯಕತೆ ಇಲ್ಲ, ಒಂದೇ ರೋಡೆ. ನೋಡಿ, ನಿಮಗೆ ರೈಟ್ ಸೈಡಲ್ಲಿ ದೇವಸ್ಥಾನ ಸಿಗುತ್ತೆ ನಮ್ಮ. ನೋಡಿ, ಇಲ್ಲಿ ಬರ್ತಿದ್ದಂಗೆ ನೀವು ಸ್ವಲ್ಪ ಮುಂದೆ ಬನ್ನಿ, ಇಲ್ಲಿ ಇಲ್ಲೂ ಒಂದು ದೇವಸ್ಥಾನ ಇದೆ, ನೀವು ಬರ್ಬೇಕಾದ್ರೆ ವಿಸಿಟ್ ಮಾಡ್ಬೋದು, ಏಕನಾಥೇಶ್ವರಿ ದೇವಸ್ಥಾನ. ಸ್ಟ್ರೈಟಾಗಿ ಇನ್ನೊಂದು ಒಂದು ಇಪ್ಪತ್ತು ಮೀಟ್ರು ಮುಂದೆ ಹಾಗೆ ಹೋದ್ರೆ ನೋಡಿ ಕೋಟೆ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಯಿತು. ಇಲ್ಲಿಂದ ಈ ಕೋಟೆದು ಹಳೆ ಗೋಡೆಗಳು ನೋಡಿ, ಇದನ್ನೆಲ್ಲ ಪ್ರೊಟೆಕ್ಟ್ ಮಾಡಿದ್ದಾರೆ ಇಲಾಖೆಯವರು. ನೋಡಿ, ಬೇಲಿ ಹಾಕಿ ಇಲ್ಲಿಂದಾನೇ ಕಂಟಿನ್ಯೂ ಮಾಡಿದ್ದಾರೆ, ಕಾಂಪೌಂಡ್ ಕಟ್ಟಿದ್ದಾರೆ. ಇಲ್ಲಿ ಬರ್ತಿದ್ದಂಗೆ ಸ್ವಲ್ಪ ಮುಂದೆ ಹ್ಮ್ ರೈಟ್ ಸೈಡಲ್ಲಿ ಇನ್ನು ಅಂಡರ್ ಕನ್ಸ್ಟ್ರಕ್ಷನ್ಸ್ ಇದೆ ಇವು. ಇಲಾಖೆಯವರು ಟಿಕೆಟ್ ಕೊಡೋದಕ್ಕೆ, ಉಳ್ಕೊಳ್ಳೋದಕ್ಕೆ, ರೆಸ್ಟ್ಗೆ ಆ ಥರದ್ದು ಕೆಲವು ಬಿಲ್ಡಿಂಗ್ಸ್ನೆಲ್ಲ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಅವನ್ನಿನ್ನ ಅಂಡರ್ ಪ್ರೊಸೆಸ್ ಇದೆ, ಅವನ್ನ ಸ್ವಲ್ಪ ಹಾಗೆ ಮುಂದೆ ಹೋಗಿ. ನೀವೇನೋ ಪಾರ್ಕಿಂಗ್ ಮಾಡಂಗಿದ್ರೆ ಈ ಥರ ಟಿ ಟಿ ಗಾಡಿ ಏನಾರ ಬಂದಿದ್ರೆ ಇಲ್ಲಿ ಇಲ್ಲಿ ಪಾರ್ಕಿಂಗ್ ಮಾಡಿದ್ರೆ ಫ್ರೀ ಪಾರ್ಕಿಂಗ್ ಇರುತ್ತೆ, ನಿಮ್ಗೆ ಏನು ಇಲ್ಲಿ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಫ್ರೀ ಪಾರ್ಕಿಂಗ್ ಇದೆ, ಪಾರ್ಕಿಂಗ್ ಮಾಡಿ. ಈಗ ಸ್ವಲ್ಪ ಮುಂದೆ ಬನ್ನಿ, ನಿಮಗೆ ನೋಡಿ ಇದೆ ಟಿಕೆಟ್ ಕೌಂಟ್ರು. ಸೆಕ್ಯೂರಿಟೀಸ್ ಇದ್ದಾರಲ್ಲ, ಇದೇ ಟಿಕೆಟ್ ಕೌಂಟ್ರು. ನೀವು ಗಾಡಿ ಅಲ್ಲೇ ಪಾರ್ಕ್ ಮಾಡ್ಕಿ ವಾಕ್ ಬೈ ವಾಕಲ್ಲಿ ಬಂದರೆ ನೋಡಿ, ಇಲ್ಲಿ ನೀವು ಟಿಕೆಟ್ ತಗೊಂಡು ಒಳಗೆ ಹೋಗೋದು ಇಲ್ಲೇನೆ, ಹೊರಗೆ ಬರೋದು ಇಲ್ಲೇನೆ. ತಾಕ್ತಿದ್ದಂಗೆ ನೀನು ಆ ಕಡೆಯಿಂದಾನೇ ಹೊರಗಡೆ ಬರ್ಬೇಕಾಗುತ್ತೆ. ಇದು ಒಳಗೆ.